ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಹೆಚ್ಚು ಬಂದಿರತಕ್ಕಂಥ ನನ್ನ ತಾಯಂದಿರು ಕೂಡ ನನ್ನ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ನಾನೇ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಏನಿಲ್ಲ. ನೀವೆಲ್ಲ ಇದ್ದೀರ ಅನ್ನೋ ಧೈರ್ಯದ ಮೇಲೆ ಈಗಿರ್ತಕ್ಕಂಥ ಶಾಸಕರಿಗೆ ನಾನು ತಡೆತೊಟ್ಟಿದ್ದೀನಿ. ಈ ತಾಲೂಕಲ್ಲಿ ಇಪ್ಪತ್ತೈದು ಸಾವಿರ ಓಟ್ ಹಾಕೇ ಹಾಕ್ಸ್ತೀವಿ, ಹಾಕ್ಸ್ತಿಲ್ಲ ಅಂತಂದ್ರೆ ಮನೆ ಬಾಗಿಲು ಬರ್ತೀನಿ ಅಂತೇಳಿ ಆ ಮಾತನ್ನು ಉಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಲೀಡ್ ಲೀಡ್ ಹೇಳ್ತಾರೆ, ನಾನು ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತೀನಿ ಅಂತ ಚಾಲೆಂಜ್ ಹಾಕಿದೀವಿ. ನೀವೆಲ್ಲ ಇದ್ದೀರಾ ಅಂತಕ್ಕಂಥ ಧೈರ್ಯದ ಮೇಲೆ ಅವ್ರ ಮಾತು ಸ್ವಲ್ಪ ಐವತ್ ಸಾವಿರ ಲೀಡು, ಎಪ್ಪತ್ತೈದು ಸಾವಿರ ಲೀಡು ಅಂತ ಏನು ಬೇಡ ಬಂಧುಗಳೇ. ನಿಮ್ ಮನೆ ಮಗನ ಕೇಳ್ತಾ ಇದೀನಿ, ಯಾವುದು ಕೂಡ ಸಣ್ಣ ಸಣ್ಣ ಆಮಿಷಗಳಿಗೆ ಒಳಗಾಗ್ಬೇಡ್ರಿ. ಅವ್ರು ತೋರ್ತಕ್ಕಂಥ ಕೊಡ್ತಕ್ಕಂಥ ಆಮಿಷಗಳಿಗೆ ಕೇವಲ ಹದಿನೈದಕ್ಕೋಸ್ಕರ ಬಲಿಪಶು ಆಗಂತ ಕೆಲಸ ನೀವು ಮಾಡಬೇಡಿ. ಒಬ್ಬ ಅನುಭವಿ ರಾಜಕಾರಣಿ, ಸರ್ ಸಚಿವರಾಗ್ತಕ್ಕಂಥವ್ರು, ಸುಮಾರು ಜ್ಞಾನ ಇರ್ತಕ್ಕಂಥವ್ರು, ವಿಧಾನಸಭೆಯಲ್ಲಿ ಮಾತಾಡ್ತಾರೆ, ಜನ ಮಾತಾಡೋರು, ಇನ್ ಕೆಲವೇ ದಿನದ ರಾಜ್ಯದ ಮುಖ್ಯಮಂತ್ರಿ ಆಗೋದ್ರಲ್ಲಿ ಎಲ್ಲಾ ಲಕ್ಷಣಗಳು ಕೂಡ ಸುಧಾಕರ್ ಐತೆ ಅಂತಕ್ಕಂಥ ಮಾತು ಮಾತಾಡ್ತಾ ಇದ್ರು ಬಂಧುಗಳೇ. ಅಂತ ಒಬ್ಬ ವ್ಯಕ್ತಿನ ಚಿಕ್ಕಬಳ್ಳಾಪುರ ಲೋಕಸಭೆ ಕೊಟ್ಟು ಅವ್ರ ಚಿಹ್ನೆ ಮೇಲೆ ಓಟ್ ಹಾಕಂತ ಶಕ್ತಿ ಸಿಕ್ಕಿರ್ತಕ್ಕಂಥ ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ನನ್ನ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಗೆ ಎರಡ್ ಸಾವಿರ ಇವತ್ತು ಕೊಡ್ಬೋದು, ಸೋಲ್ಬೋದು. ಇವತ್ತು ಯಾರೋ ಸ್ನೇಹಿತರು ಹೇಳ್ತಾ ಇದ್ರು, ಕಾಂಗ್ರೆಸ್ ಆಫೀಸಿಂದ ರಕ್ಷಾರಾಮಯ್ಯಿಂದ ಒಂದು ಸ್ವಂತ ಆಫೀಸಿಂದ ಫೋನ್ ಬರ್ತದೆ ಎಲ್ಲಾ ಮಹಿಳೆಯರು ಕೂಡ, ನಿಮ್ ಏನಾದ್ರೂ ಕೂಡ ಎರಡ್ ಸಾವಿರ ರೂಪಾಯಿ ಬರ್ತಾ ಆಯ್ತಾ ಇಲ್ವಾ ಅಂತಕ್ಕಂಥ ಮಾತನ್ನು ಕೇಳ್ತಾರಂತೆ. ಹ್ಞೂ ಸ್ವಾಮಿ ಬರ್ತದೆ ಅಂತ ಹೇಳಿದ್ರೆ, ಹಾಗಾದ್ರೆ ನೀವು ರಕ್ಷಾರಾಮಯ್ಯಗೆ ಓಟ್ ಹಾಕ್ಬೇಕು. ಅಕಸ್ಮಾತ್ ಏನೋ ಬರಲ್ಲ ಅಂತಂದ್ರೆ ನೀವು ಬರಂತ ಪ್ರಶ್ನೆ ಮಾಡ್ಕೊಡ್ತೀವಿ, ಕಾಂಗ್ರೆಸ್ ಓಟ್ ಹಾಕಂತ ಕೆಲಸ ಮಾಡಿ ಅಂತೇಳಿ ಇಂಥ ಇರಾ ಸ್ಥಿತಿಲಿ ಓಟ್ ಮಾಡಂತ ಸ್ಥಿತಿ ಬಂದಿರತಕ್ಕಂಥ ಕಾಂಗ್ರೆಸ್ಗೆ ಧಿಕ್ಕಾರ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದು ಒಂದ್ ಕಡೆ ಉಚಿತ ಸೇವೆ ಕೊಡ್ತೀವಿ ಅಂತೇಳಿ ಹತ್ಕೊಡ್ತೀವಿ, ಈ ತರ ಜನಗಳಿಗೆ ಆಮಿಷ ಒಡ್ಡಿ ಓಡ್ತಾಳಂತ ಸ್ಥಿತಿ ನೀವು ಬಂದೈತಂದ್ರೆ, ಮೊನ್ನೆ ಯಾರೊಬ್ಬ ದೊಡ್ಡ ವಕೀಲ ಭಾಷಣ ಮಾಡ್ತಾ ಇದ್ದ ಪಾಪ, I P L ಆರ್ಸಿ ಸರ್ಕಾರ ನಡೆಸಿರ್ತಕ್ಕಂಥ ನರೇಂದ್ರ ಮೋದಿ ಅಮಿತ್ ಶಾ ಅಂತ ಹೇಳ್ತಾ ಇದ್ರು. ಇಡೀ ದೇಶದಲ್ಲಿ ಐನೂರು ರೂಪಾಯಿ ಬೇಕು, ಸಾವಿರ ರೂಪಾಯಿ ಬೇಕು, ಎರಡ್ ಸಾವಿರ ರೂಪಾಯಿ ನೋಟ್ ಬೇಕು ಅಂತೇಳಿ ತೀರ್ಮಾನ ಆಗ್ತಕ್ಕಂಥದ್ದೇ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಅಂತ I P L ಮಾಡಿ ದುಡ್ಡು ಮಾಡೋಂಥ ಅವಶ್ಯಕತೆ ಅವ್ರಿಗೆ ಏನ್ರಿ ಐತಿ ಲಾಯರ್ ಸಾಹೇಬ್ರೆ? I P L R ದುಡ್ಡು ಮಾಡ್ತಾರೆ ಮೋದಿ ಅವರು, ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಅಂತೇಳಿ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಎಂ ಎಲ್ ಎ ಪರ ಭಾಷಣ ಮಾಡ್ತಾ ಇದ್ರಿ. ಭಾರತೀಯ ಜನತಾ ಪಾರ್ಟಿ ಅಂತ ದುಸ್ಥಿತಿ ಬಂದಿಲ್ಲ. ಇವತ್ತು ಜನಗಳು ಕೂಡ ನಾವೇನು ಹೆಚ್ಚಿಗೆ ಭಾಷಣ ಮಾಡೋಂಥ ಅವಶ್ಯಕತೆ ಇಲ್ಲ. ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲರಿಗೂ ಗೊತ್ತು ಇವತ್ತು ನಾವೆಲ್ಲ ಸುಭಿಕ್ಷವಾಗಿದ್ದೀವಿ ಅನ್ನೋದಾದ್ರೆ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಒಂದು ಯೋಜನೆಯಿಂದ, ದೇವೇಗೌಡರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಯಿಂದ, ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಕೆಲವು ಜನಪರ ಕಾರ್ಯಕ್ರಮಗಳಿಂದ, ಯಡಿಯೂರಪ್ಪ ಅವರು ಕೊಟ್ಟಿರ್ತಕ್ಕಂಥ ಜನಕ್ಕೆ ತೃಪ್ತ ಅಂತಕ್ಕಂಥ ಕೆಲಸ ಕಾರ್ಯಗಳಿಂದ ನಾವೆಲ್ಲ ನೆಮ್ಮದಿ ಇದ್ದೀವಿ. ಬಿಟ್ರೆ ಅವರೆಲ್ಲೂ ಕೂಡ ಈ ತರ ಜನಪ್ರಿಯ ಆಶ್ವಾಸನೆಗಳು ಎಲ್ಲೂ ಕೊಡ್ಲಿಲ್ಲ ಅಂತಕ್ಕಂಥ ಅರ್ಥ ಮಾಡ್ಕೋಬೇಕಾಗ್ತದೆ ಬಂಧುಗಳೇ. ಅವ್ರ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ನಮ್ಮ ಜಯಣ್ಣ ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಎಂ ಎಲ್ ಎ ಸಾಹೇಬರೆಲ್ಲ ಬಂದು ಕೇಳಿದ್ರು. ನಮ್ ನಾಗರಾಜಣ್ಣ ನನಗೊಂದು ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ನಾಮಿನಿ ಮಾಡಿಕೊಟ್ಟಿದ್ರು. ಬಿಜೆಪಿ ಎಲ್ಲ ವಿರೋಧ ಮಾಡೋರು ನನ್ನ. ಅವ್ರು ಯಾರೇ ಕಾರಣಕ್ಕೂ ಕೂಡ ಮುಸ್ಲಿಮ್ಸು ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕಲ್ಲ, ನೀನು ಕೂಡ ಹಾಕ್ಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದ್ರೆ ನಾನೇನ್ ಮಾಡಿದೆ, ನಮ್ಮೆಲ್ಲ ಹಿರಿಯರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆದಿಬಾರ್ದು, ಅವ್ರು ಯಾರಾದ್ರೂ ಪರವಾಗಿಲ್ಲ, ನಾವು ಮುಸ್ಲಿಂ ಮುಂದು ಅಂತ ಕಿತ್ತಾಡಂತ ಅವಕಾಶ ಕೊಡಬಾರ್ದು, ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ತಾಲೂಕ್ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಂತ ಮಾಡೋ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಅಂತ ಒಂದು ಹೆಸರು ಪಾಪ ಅಂತ ಪುಣ್ಯಾತ್ಮ ಇವತ್ತು ಕೂಡ ಮರ್ತಿಲ್ಲ, ಇವತ್ತಿಗೆ ಬಂದು ಕೂತಾರೆ. ಆದ್ರೆ ಕಾಂಗ್ರೆಸ್ ಏನ್ ಹೇಳ್ತಾರೆ ಗೊತ್ತಾ ನಿಮ್ಗೆ? ಒಂದೇ ಒಂದ್ ಮಾತು, ಅವ್ರು ಇದ್ರು ಕೂಡ ಪರವಾಗಿಲ್ಲ ಪಾಪ, ನಮ್ ಜೊತೆ ಜಾಯ್ನ್ ಆಗೋರು. ನನಗೆ ಜಾತಿ ಭೇದ ಇಲ್ಲ, ಯಾವ ಜಾತಿ ಮೇಲೂ ಕೂಡ ನನ್ನ ನಂಬಿಕೆ ಇಲ್ಲ. ನಾವು ಹುಟ್ಟಿರ್ತಕ್ಕಂಥರೆಲ್ಲ ಒಂದೇ ನಂಬಿಕೆ ಅಂತ ಬದುಕ್ತಾ ಇದೀವಿ. ಆದ್ರೆ ಅವರೊಂದು ಅರ್ಥ ಮಾಡ್ಕೊಳ್ಳಿ, ಮುಸ್ಲಿಂ ಇರ್ತಕ್ಕಂಥ ಜಾಗದಲ್ಲಿ.